ಗೊರಟಬಿ ಗ್ರಾಮಕ್ಕೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭೇಟಿ, ರೈತರ ರಸ್ತೆ ಬೇಡಿಕೆ ಈಡೇರಿಕೆಗೆ ಸ್ಪಂದನೆ, ಜೆಜೆಎಂ ಕಾಮಗಾರಿ ವೀಕ್ಷಣೆ. ಹುಲಸೂರು ತಾಲೂಕಿನ ಗೊರಟಬಿ ಗ್ರಾಮಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲಿ ಶುಕ್ರವಾರ ಭೇಟಿ ನೀಡಿ ಬಹುದಿನಗಳ ರೈತರು ರಸ್ತೆ ಇಲ್ಲದೆ ರಸ್ತೆ ನಿರ್ಮಾಣಕ್ಕಾಗಿ ಗ್ರಾಮ ಪಂಚಾಯಿತಿಗೆ, ಲೋಕೋಪಯೋಗಿ ಇಲಾಖೆ, ತಾಲೂಕು ಪಂಚಾಯಿತಿ, ಶಾಸಕರಿಗೆ, ಜಿಲ್ಲಾ ಪಂಚಾಯತ್ ಕಚೇರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಇಲ್ಲಿಯವರೆಗೂ ಯಾವುದೇ ಬೇಡಿಕೆ ಈಡೇರದೇ ಇರುವ ಸಂಬಂಧ ಕೊನೆಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಶಾಸಕ ಶರಣು ಸಲಗರ ಸ್ಥಳ ವೀಕ್ಷಣೆಗೆ ಬಂದಿದ್ದು, ಗ್ರಾಮದ ಮಹದೇವ ದೇವಾಲಯದಲ್ಲಿ ನಡೆದ ಸಭೆಯಲ್ಲಿ ರೈತರು ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಬಳಿಕ ಗ್ರಾಮ ಜನರನ್ನ ಉದ್ದೇಶಿಸಿ ಹಲವು ಬೇಡಿಕೆಗಳ ಈಡೇರಿಕೆಯಲ್ಲಿ 50 ಲಕ್ಷದ ಕ್ರಿಯಾ ಯೋಜನೆ ತಯಾರಿಸಿ ಬರುವ 1.5 ತಿಂಗಳಲ್ಲಿ ಗೊರಟಾಬಿ ಗ್ರಾಮದಿಂದ ಗಡಿರಾಯಪಳ್ಳಿ ಗ್ರಾಮದವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ಆರಂಭಿಸಲು ಚಾಲನೆ ನೀಡುವುದಾಗಿ ಭರವಸೆ ನೀಡಿದರು. ಬಹುದಿನಗಳಿಂದ ಗ್ರಾಮ ಪಂಚಾಯಿತಿ ಕಟ್ಟಡದ ಬೇಡಿಕೆ ಇದ್ದು, ನರೇಗಾ ಯೋಜನೆಯಡಿ 20 ಲಕ್ಷದಲ್ಲಿ ಕ್ರಿಯಾ ಯೋಜನೆ ತಯಾರಿಸಿ ಬೇಗ ಅನುಮತಿ ನೀಡುತ್ತೇನೆ ಎಂದು ತಿಳಿಸಿದರು. ಗ್ರಾಮದಲ್ಲಿ 1 ಕೋಟಿ 92 ಲಕ್ಷದಲ್ಲಿ ನಡೆಯುತ್ತಿರುವ ಜೆಜೆಎಂ ಕಾಮಗಾರಿ ಪರಿಶೀಲನೆ ನಡೆಸಿದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂಬಂಧಿಸಿದ ಅಧಿಕಾರಿ ಹಾಗೂ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡು ಅವಧಿಯ ಒಳಗೆ ಯಾವುದೇ ರೀತಿ ಕಾಮಗಾರಿಯಲ್ಲಿ ಸಮಸ್ಯೆ ಬರದಂತೆ ಕಾಮಗಾರಿ ಪೂರ್ಣಗೊಳಿಸಿ ಎಂದು ಎಚ್ಚರಿಕೆ ನೀಡಿದರು. ಗೊರಟಬಿ ಗ್ರಾಮದಿಂದ ಗಡಿರಾಯಪಳ್ಳಿಗೆ ಹಾದು ಹೋಗುವ ರಸ್ತೆ ಕಚ್ಚಾ ರಸ್ತೆ ಇದ್ದು, ಕೆಸರಿನಿಂದ ಕೂಡಿದ್ದು, ಈ ಭಾಗದ ರೈತರಿಗೆ ಬೀಜ ಬಿತ್ತನೆ, ರಾಶಿ, ದನಕರುಗಳಿಗೆ ಜಮೀನುಗಳಿಗೆ ಹೋಗಲು ರಸ್ತೆ ಇಲ್ಲದೆ 15 ಕಿಲೋಮೀಟರ್ ಸುತ್ತುವರೆದು ಹೋಗುವ ಸಂಕಷ್ಟ ಎದುರಾಗಿದೆ. ಒಂದು ವೇಳೆ ಈ ರಸ್ತೆ ನಿರ್ಮಾಣವಾದಲ್ಲಿ ಕೇವಲ 2 ಕಿಲೋಮೀಟರ್ ಹಾದು ಹೋಗುತ್ತೇವೆ ಎಂದು ರೈತರು ಸಿಎಸ್ ಹಾಗೂ ಶಾಸಕರಿಗೆ ಮನವರಿಕೆ ಮಾಡಿಕೊಟ್ಟರು. 8 ಸದಸ್ಯರು ಇರುವ ಗ್ರಾಮ ಪಂಚಾಯಿತಿಗೆ ಕೇವಲ 17 ಲಕ್ಷ ಮಾತ್ರ ವಾರ್ಷಿಕ ಅನುದಾನ ಬಿಡುಗಡೆ ಮಾಡಲಾಗುತ್ತಿದೆ. ಅನುದಾನ ಹೆಚ್ಚಿಸುವಂತೆ ಮಹೇಶ್ ಪಟ್ನಿ ಅವರ ಮನವಿಗೆ ಸ್ಪಂದಿಸಿದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗ್ರಾಮ ಪಂಚಾಯಿತಿಯಿಂದ ಮನವಿ ಪತ್ರ ಸಲ್ಲಿಸಿದ ಬಳಿಕ ಪರಿಶೀಲಿಸಿ ಅನುದಾನ ಹೆಚ್ಚಳಕ್ಕೆ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು. ಶಾಸಕ ಶರಣು ಸಲಗರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೀತಾ ಸಂಜು ಕುಮಾರ್ ಕೈಕಡಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹದೇವ ಜಮ್ಮು, ಪಿಡಿಒ ಸಿದ್ದಲಿಂಗ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇಇ ಶಿವರಾಜ್ ಪಲ್ಲರಿ, ಅರುಣ ತೆಲಂಗ, ಮಹೇಶ್ ಪಟ್ನಿ, ಶರಣಪ್ಪ ಕಣಜಿ, ಬಾಬುರಾವ್ ರಾಜೋಳಿ, ಸಂತೋಷ್ ಕಣಜಿ, ರಾಜಕುಮಾರ ಬಿರಾದಾರ ಮತ್ತು ಕಮಲಾಕರ ತೆಲಂಗ, ಶಿವಕುಮಾರ್ ತೆಲಂಗ, ವಿಶ್ವನಾಥ್ ರಾಜೇಶ್ವರಿ, ಘನಶೆಟ್ಟಿ ಕಣಜಿ, ಮಹದೇವ ಹುಣಜಿ, ದತ್ತು ಜಗಶೆಟ್ಟಿ, ಮಲ್ಲಿಕಾರ್ಜುನ್ ಡುಮನಿ, ಅನಿಲ್ ಕಣಜಿ, ರೇವಣಪ್ಪ ರಾಜೋಳಿ, ಬಸವರಾಜ್ ಬಿರಾದಾರ್, ಸಿದ್ದರಾಮಪ್ಪ ಅಂಬಿಶಿಂಗೆ, ಘಾಳೆಪ್ಪ ಕಣಜಿ, ಮಹದೇವರಾವ ಭಾಲ್ಕಿ, ಶಿವಕುಮಾರ್ ಪಟ್ನಿ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಗೋರ್ಟಾ.
ಆ ಕ್ಷೇತ್ರದ ಶಾಸಕರು ಶರಣು ಸಲಗರ್ ಸರ್ ಕೂಡ ಬಂದಿದ್ದರು. ಸೊ ಅದು ಒಂದು ರಸ್ತೆಗೆ ಬಹಳ ಹೆಚ್ಚಿನ ರೀತಿಯಲ್ಲಿ ಡಿಮಾಂಡ್ ಇದೆ ಮತ್ತು ನೆಸೆಸಿಟಿ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತೇ ನಾವು ಶಾಸಕರ ಜೊತೆ ಚರ್ಚೆ ಮಾಡಿ ಒಂದು 50 ಲಕ್ಷ ಈ ರಸ್ತೆಗೆ ಇಡೋಣ ಅಂತ, ಕ್ರಿಯಾ ಯೋಜನೆಯಲ್ಲಿ ಇಡೋಣ ಅಂತ ನಾವು ಈಗಾಗಲೇ ಡಿಸೈಡ್ ಮಾಡಿದ್ದೀವಿ. ಶಾಸಕರು ಕೂಡ ನಮ್ಮ AW ಅವರಿಗೆ ನಿರ್ದೇಶನ ಕೊಟ್ಟಿದ್ದಾರೆ, ಇವತ್ತೇ ಅದು ವರ್ಕು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸಿ ಅಪ್ರೂವ್ ಮಾಡ್ಕೋಬೇಕಂತ. ಅದು ಆ ಥರ ನಾವು ಇವಾಗ 50 ಲಕ್ಷ ಆ ವರ್ಕ್ಗೆ ಮೆಟ್ಲಿಂಗ್ ಅಂತ, 3 ಕಿಲೋಮೀಟರ್ ಮೆಟ್ಲಿಂಗ್ ರೋಡ್ ಅಂತ ಇಡ್ತಾ ಇದ್ದೀವಿ. ಒಂದು ಸುಮಾರು ಒಂದೆರಡು ಒಂದೂವರೆ ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಗ್ರಾಮಕ್ಕೆ ಅದು ಒಂದು ನಮ್ಮದು ಆಶ್ವಾಸನೆ ಮತ್ತು ಆ ವರ್ಕ್ ಖಂಡಿತವಾಗ್ಲೂ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ. ಜೊತೆಗೆ ಇತರೆ ಸಮಸ್ಯೆಗಳು, ಗ್ರಾಮ ಪಂಚಾಯತ್ ಕಟ್ಟಡದ ಕೂಡ ಈಗ ಬೇಡಿಕೆ ಇಟ್ಟಿದ್ರು. ಸೊ ಗ್ರಾಮ ಪಂಚಾಯತ್ ಕಟ್ಟಡ ಕೂಡ ನಾವು ಕೊಡ್ತೀವಿ. ಆಕ್ಷನ್ ಪ್ಲಾನ್ ನರೇಗಾ ಟೀಮ್ ಅವರು 20 ಲಕ್ಷ ನರೇಗಾ ಯೋಜನೆಯಲ್ಲಿ ಅವಕಾಶ ಇರುತ್ತೆ. ಸೊ ಅದು ನಮಗೆ ಸಬ್ಮಿಟ್ ಮಾಡಿ.
20 ಲಕ್ಷ ಅಂತ ಹೆಚ್ಚಿದೆ, 40, 30 ಸೈಡ್.
ನರೇಗಾಲ್ಲಿ ಒಂದು ಫ್ಲೋರ್ ಕಟ್ಕೊಳ್ಳಿ, ಆಮೇಲೆ ಒಂದು ಫ್ಲೋರ್ ಕಟ್ಕೊಳ್ಳಿ. ಸೊ ಅದಕ್ಕೊಂದು ನಾವು ಆಕ್ಷನ್ ಪ್ಲಾನ್ ಸಲ್ಲಿಸಿ ನಮಗೆ, ನಾವು ಅಪ್ರೂವಲ್ ಕೊಡ್ತೀವಿ. ಜೊತೆಗೆ ಇನ್ನೊಂದು ಜಲ್ ಜೀವನ್ ಕೆಲಸನೂ ನೋಡಕ್ಕೆ ಬಂದಿದೆ. ಜಲ್ ಜೀವನ್ ಕೆಲಸ ಇನ್ನೂ ಪ್ರಗತಿಯಲ್ಲಿದೆ. ಸೊ ಅದನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಕೆಲಸ ಮಾಡಿ, AW ಅವರು, ಎಲ್ಲ JEಗಳು ಕ್ವಾಲಿಟಿ ಕೆಲಸ ಮಾಡಿ ಆ ಕೆಲಸ ಒಳ್ಳೆಯ ರೀತಿಯಲ್ಲಿ ಮುಗಿಸ್ಬೇಕು. ಯಾಕಂದರೆ ಸುಮಾರು 3300 ಮನೆಗಳು ಇಲ್ಲ ಇದಾವಂತೆ. 3300 FHTC ನಳ ಸಂಪರ್ಕ ನಾವು ಕೊಡಬೇಕಾಗತ್ತೆ. ದೊಡ್ಡ ಕಾಮಗಾರಿ. ಎಷ್ಟು ಬಜೆಟ್ ಇದೆ?
1 crore 98.
Around ಸುಮಾರು 2 ಕೋಟಿ ವರ್ಕ್, ಸುಮಾರು ವೆಚ್ಚ ಜಲ್ ಜೀವನಲ್ಲಿ ನಾವು ಮಾಡ್ತಾ ಇದೀವಿ ಈ ಗ್ರಾಮದಲ್ಲಿ. ಸೊ ಅದಕ್ಕೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ, ಎಲ್ಲ ಮನೆಗೆ ಕ್ವಾಲಿಟಿ ಕೆಲಸ ಮಾಡಿ ನಳ ಸಂಪರ್ಕ ಕೊಡಬೇಕು, ಕುಡಿಯೋ ನೀರಿಂದ ಪೂರೈಕೆ ಆಗಬೇಕಂತ. ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡೋಕ್ಕೆ ನಾನು ಬಂದಿದ್ದೆ. ಸೊ ಅದನ್ನು ಕೂಡ ನೋಡಿದ್ದೀನಿ. ಇನ್ನೂ ಕೆಲ ಸ್ವಲ್ಪ ಬಾಕಿ ಇದೆ. ಸೊ ಅದನ್ನು ಕೂಡ ಇನ್ಸ್ಪೆಕ್ಷನ್ ಮಾಡ್ತೀನಿ. ಬಟ್ ತಮ್ಮದು ಮುಖ್ಯವಾದ ಏನು ಬೇಡಿಕೆ ಇದೆ, ರೋಡ್, ಅದು ಇದು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಅದು ತಮ್ಮದು ಏನು ತಮ್ಮ ಊರ್ದು ಕನಸಿದೆ, ಅದು ಈ ವರ್ಷ ನನಸಾಗತ್ತೆ ಅಂತ ಹೇಳಕ್ ಬಯಸುತ್ತೇನೆ.